ಬರ್ರಿ, ರೆಡಿ ಆದ್ವಿ. ಈಗ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗೀವಿ. ಈಗ ಹೊರಗೆ ನಾಷ್ಟ ಮಾಡಕ್ ಹೊಂಟೀವಿ.
ಟೈಮ್ ಎಷ್ಟಾಗೈತಿ?
ಟೈಮ್ ಒಂಬತ್ತು ಗಂಟೆ ಆಗೈತೆ ಚಿನ್ನು, ಒಂಬತ್ತು ಹದಿನೇಳು ನೋಡ್ರಿ. ಈಗ ರೆಡಿ ಆಗಿ ಹೊಂಟೀವಿ ನಾಷ್ಟ.
ಏನು ಥಂಡಿ ಐತ್ರಿಪ್ಪ ಇಲ್ಲಿ.
ಏ ಅಷ್ಟೇನು ತಂಡಿಲ್ಲ ಬಂಗಾರಿ, ಇಲ್ಲಿ
ಇಲ್ಲ, ಥಂಡಿ ಐತ್ಲಿಪ್ಪ, ನಂಗೆ ಥಂಡಿ ಐತೈತೆ ನಾವು.
ತಂಡ ತಾತೈತಿ, ಆದ್ರೂ ಸ್ವಲ್ಪ ಲೈಟಾಗಿ ಥಂಡ ಐತ್ರಿ.
ಹ್ಞೂ
ನಾವೆಲ್ಲ ಮತ್ತು ಮುಚ್ಚಿ ಅಂದ್ರೂ ಎಲ್ಲಿಂದ ಥಂಡಿ ಬರತೈತೋ ಏನೋ ಯಾರಿಗೆ ಗೊತ್ತ. ಥಂಡಿ ಬರತೈತಿ ಫುಲ್.
ಸರಿ, ಮೊಬೈಲ್ ಚೆಕ್ ಮಾಡತ್ತೆ ನೋಡ್ರಿ, ಮೊಬೈಲಲ್ಲಿ ತೊಗೊಂಡ್ರು ಇಲ್ಲ ಅಂತೇಳಿ.
ಅದ ರೂಢ ಹಂಗೆ ಚಿನ್ನಿ ಈಗ ಅಲ್ಲ ಬಂಗಾರಿ. ಇಷ್ಟು ಮಿಸ್ ಮಾಡ್ಕೊಳ. ಇವತ್ತು ಮಾರ್ನಿಂಗ್ ಎದ್ದು ಕೂಡ how to find my mobile ಅಂತ ಎಲ್ಲ ಹುಡ್ಕ್ಯಾಡ್ದು ಹುಡ್ಕ್ಯಾಡ್ದೆ ಯೂಟ್ಯೂಬ್ದಾಗ. ಅದು ಏನು ಗೊತ್ತೇನೆ ಆಗೋಲ್ತ್ರಿ, ಹೆಂಗೆ ಹುಡುಕ್ಬೇಕು ಏನು ಮಾಡ್ಬೇಕಂತ ಹೇಳಿ. ಅದು ಯಾ ಎಲ್ಲಿ ಆಗ್ರಾ ಕಡೆ ಹೋಗೈತೋ ಏನು ಇಲ್ಲೇ ದೆಲ್ಲಿ ಒಳಗೆ ಐತೋ ಗೊತ್ತಾಗೋಲ್ತ. ಗೊತ್ತಾದ್ರೆ ನಾ ಅಂತೂ ಹುಡುಕಿ ಬಿಡ್ತಿದ್ದೆ.
ಇಲ್ಲ ಅಷ್ಟೆಲ್ಲ ಈಸಿ ಇಲ್ಲ ತೊಗೊಂಡು.
ಭಾಳ ಸ್ವಿಚ್ ಆಫ್ ಬರತೈತ್ರಿ ಫೋನ್. ನಾ ಬೆಳಗ್ಗೆ ಟ್ರೈ ಮಾಡಿದೆ, ಎರಡು ಮೂರು ಸತಿ ಟ್ರೈ ಮಾಡಿದೆ, ಕಾಲ್ ಮಾಡಿದೆ, ಸ್ವಿಚ್ ಆಫ್ ಬರತೈತಿ. ಅವ್ರು ಓಪನ್ ಮಾಡಲ್ಲ ಅನ್ಸತ್ ಚಿನ್ನಿ. ಇಷ್ಟು ಜ ಹೌದನಾ?
ಮೇನ್ ಸ್ವಿಚ್ ಆಫ್ ಬರ್ತದೆ. ಯಾಕಂದ್ರೆ ಸಿಮ್ಮೆ ಬ್ಲಾಕ್ ಮಾಡಿಸ್ಬಿಟ್ಟೆ, ನಾ ಬಂದೇ ಮಾಡಿಸ್ಬಿಟ್ಟೆ.
ಹಾಂ ಹಾಂ ನಿನ್ನೆ ಡ್ರೆಸ್ ಮೇಲೆ ಆದ್ವಿ, ಜಳಕ ಗಿಳ್ಕ ಮಾಡಿಲ್ಲ, ಹಾಗೆ ಹೊಂಟಿ ಹೊರಗೆ ತಿನ್ನಾಕ. ಮತ್ತು ಈಗ ಜಳಕ ಮಳಕ ಮಾಡ್ಕೊಂಡು ಕೂತ್ವಿ ಅಂದ್ರೆ ಟೈಮ್ ಆಗುತ್ತೆ. ಯಾಕಂದ್ರೆ ನಮ್ದು ಚಕೌ ಚಕೌಟ್ ಐತ್ರಿ ಮುಂಜಾನೆ ಹನ್ನೊಂದು ಗಂಟೆಗೆ. ಅದಕ್ಕೆ ಈಗ ಕೇಳ್ಕೊಂಬರಕ್ಕೆ ಹೋಗ್ಯಾ ಹೋಗ್ತಾನೆ ಎಕ್ಸ್ಚೇಂಜ್ ಮಾಡಾಕ. ಎಷ್ಟು ಕೇಳ್ತಾರ ಅವರು, ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಕೇಳ್ತಾರೋ ಏನೋ ಎಷ್ಟು ಕೇಳ್ತಾರೋ ಗೊತ್ತಿಲ್ಲ. ನಾ ನಾವು ರಾತ್ರಿ ಮಟ್ಟ ಅಷ್ಟೇ ಇರ್ತೀವಲ್ಲ ಚಿನ್ನು, ಒಂದು ಗಂಟೆ ಮಟ್ಟ ಅಷ್ಟೇ ಇರ್ತೀವಿ ಅಂತ ನಾವು.
ಹ್ಞೂ, ಎಂಟರ ಮಟ್ಟ ಒಂದೇ ಒಂದೇ ಫುಲ್ ತಗೋತಾರೆ.
ಐನೂರು ರೂಪಾಯಿ ತಗೋ ಅಂತ ನಾವು. ಒನ್ ಡೇ ಫುಲ್ ತೋತಾರ. ನೋಡಾಕತ್ತಿರ್ಬೋದ್ರಿ ನಾವು ಎಲ್ಲಿ ಬಂದೀವಿ ಅಂತ ಹೇಳಿ. ಇಲ್ಲಿ ಬ್ರೆಡ್ ಆಮ್ಲೆಟ್ ತಿನ್ನಾಕ ಬಂದೀವಿ. ನಾನು ಮ್ಯಾಗಿ ತಿಂತೀನಿ, ಯಾಕಂದ್ರೆ ನನಗೆ ಪರೋಟ ಮತ್ತು ಪುರಿ ತಿಂತೀನಿ ಬ್ಯಾಸರ ಆಗೈತೆ. ಮುಂಜಾನೆ ಎದ್ಕೂಡ್ಲೆ ಯಾರು ಎಲ್ಲಿ ತಿಂತಾರ್ರಿ ಅದಕ್ಕೆ
ಎಲ್ಲ ಅವಲಕ್ಕಿ ಗಿಲಕ್ಕಿ ಏನೂ ಸಿಗುದಿಲ್ರಪ್ಪ ಇಲ್ಲಿ. ಅವಲಕ್ಕಿ ಉಪ್ಪಿಟ್ಟು ಹಂಗೆ ಸಿಗುದಿಲ್ಲ.
ಅದಕ್ಕೆ ಹ್ಞೂ ಅದಕ್ಕೆ ಇವ ಬ್ರೆಡ್ ಆಮ್ಲೆಟ್ ತೊಗೋತಾನ, ನಾ ಮ್ಯಾಗಿ ತೊಗೋತೀನಿ. ಇಲ್ಲಿ ರೆಡಿ ಮಾಡಾತಾರ ಅಜ್ಜಾರು ನೋಡಿ. ನೋಡ್ರಿ ಇಲ್ಲಿ ಬ್ರೆಡ್ ಆಮ್ಲೆಟ್ ಹೆಂಗೆ ಮಾಡ್ತಾರಂದ್ರ ತಳಗ ಒಂದು ಆಮ್ಲೆಟ್ ಹಾಕಿ ಮ್ಯಾಗ ಬ್ರೆಡ್ ಹಾಕಿ ಮತ್ತೆ ಮ್ಯಾಗ ಅದ್ರ ಮ್ಯಾಗ ಹಾಕ್ತಿರ್ಬೋದು ಅನ್ಸತ್ತಲ್ಲ.
ಇಲ್ಲ, ಆಟ ಎರಡೆರಡು ಹಾಕ್ತಾರ, ಒಂದ್ ಹಾಕ್ತಿರ್ತಾರ.
ಇಲ್ಲ ಹಾ ಅದೇ ಅವ್ರು ಯಾರಿಗೂ ಕೊಡಾಕ್ ಹೊಂಟ್ರ.
ಹ್ಮ್,
ನಮ್ದು ಇಲ್ಲಿ ರೆಡಿ ಆಗತೈತಿ ನೋಡ್ರಿ. ವಾ ಜಿಂಜರ್ ಗಾರ್ಲಿಕ್ ಅದ್ರಕ್ ಅದ್ರಕ್ ಮ್ಯಾಗಿ ತಿನ್ನೋಣಂತ.
ಮೊದಲೇ ಓಡೋದೈತೆ.
Two minutes Maggi, two minutes Maggi ತಿನ್ನೋಣಂತ ನೋಡ್ರಿ. ನೋಡ್ರಿ ಒಂದು ಜಲ್ದಿ ರೆಡಿ ಆಯ್ತಾ egg omelette, bread omelette, egg omelette ಎಷ್ಟಾಗೈತೆ? ಚಲೋ ಆಗೈತಿ, ಮಸ್ತ್ ಆಗೈತಲ್ಲ. ಇವನ್ ಫೇವ್ರೇಟ್ ರೀ ಇದು. ಅಲ್ಲ ಚಿರು, ನಿನ್ ಫೇವ್ರೇಟ್ ಅಲ್ಲ ಇದು ಎಗ್? ಇವನ್ ಮೋಸ್ಟ್ ಫೇವ್ರೇಟ್. ಯಾಕೆ ಹೇಳ್ರಿ, ಇವತ್ತು ಥಂಡಿ ಐತ್ಲ, ಅವಂಗ ಥಂಡ್ಯಾಗ ಎಗ್ ತಿನ್ಬೇಕು ಅನ್ನಿಸ್ತಂತ ಅದಕ್ಕೆ ತಿನ್ನಾಕ ಬಂದಾನ್ರಿ ಅವ.
ಹ್ಮ್,
ನಂದ್ ಯಾವಾಗ ನಂದ್ ಯಾವಾಗ?
ಇವಾಗ
ಹ್ಮ್
ಬ್ರೆಡ್ ಹಾಕಿರ್ತಾರ.
ಹಾ ಅದೇ ಈ ತರ ಬ್ರೆಡ್ ಚಲೋ ಹತ್ತಿರ್ತೈತಲ್ಲ ಚಿನ್ನು, ಮಸ್ತ.
ತಿನ್ನು.
ನೋಡುನು.
ಹ್ಮ್, ಹ್ಞೂ ಚಲೋ ಐತ್ಲಾ?
ಹ್ಮ್ ನನ್ ಮ್ಯಾಗಿ ಹಾಕಿದ್ರು ಅವ್ರು ಅದ್ರೊಳಗ. ನಂದು ಈಗ ರೆಡಿ ಆಗತೈತಿ ಮ್ಯಾಗಿ. ಫುಲ್ ಸ್ಪೈಸಿ ಏನಿಲ್ಲ, ಮೀಡಿಯಮ್ ಹೇಳೀನಿ. ಸ್ಪೈಸಿ ಹಾಕ್ಲೇನಾದ್ರ ಮೆಣಸಿನ್ಕಾಯಿ ಹಾಕ್ತಾರ್ರಿ ಅವ್ರು. ಸ್ಪೈಸಿ ಹಾಕಂದ್ರ ನನಗ ಹುಳಿ ಹುಳಿ ಖಾರ ಖಾರ ಬೇಕು, ಅಂಥದ್ದು ಹಾಕಂದ್ರ ಹಾಕಂತಿದ್ದೆ. ಅವ್ರು ಇದು ಮಾಡತ್ತಾರ ನೋಡ್ರಿ. ಮಸ್ತ್ ಮ್ಯಾಗಿ ಆಗತೈತಿ ನಮ್ದು. ನಮ್ದು ಮ್ಯಾಗಿ ರೆಡಿ ಆಯ್ತು, ನೀರೆಲ್ಲ ಹೋಯ್ತು ಅದ್ರೊಳಗಿಂದ ಈಗ. ಮಸ್ತ್ ಮ್ಯಾಗಿ ಸ್ಮೆಲ್ ಬರಾತೈತಿ, ಯಾವಾಗ ಬಾಯಾಗ ಹೋಗಿ ಆತೈತಿ ಅಂತ ಆತೈತಿ.
ಮಾತಾಡ್ರಿ ಮುಂಜ್ ಮುಂಜಾನೆ ನೋಡ್ರಿ, ಬಾಯಿ ನೀರು ಬಿಡತ್ತ ಆಕಿ. ಎಟ್ರೆ ಆಸೆ ಇಟ್ಕೊಂಡು ತಿನ್ನತ್ತೀನಿ ನೀವು.
ಎರಡ್ ದಿವ್ಸ ಆತ್ಲಿ ಅಲ್ಲಿ ತಿಂದೇಕಿ. ಹ್ಮ್ ಬರ್ರಿ ನೀವು ಟೇಸ್ಟ್ ಮಾಡ್ರಿ.
ನಾ ಬೇಡಪ್ಪ, ಏ ಇರಪ್ಪ, ಏ
ಏ ಇಲ್ಲಪ್ಪ, ಟೇಸ್ಟ್ ಮಾಡ. ಏ ಸ್ವಲ್ಪ ಟೇಸ್ಟ್ ಮಾಡ.
ನೀ ಮೊದಲು ಟೇಸ್ಟ್ ಮಾಡಿ ಹೇಳ ಹೆಂಗೈತಿ. ತಣ್ಣಗಾಗಿರ್ತೈತಿ, ನೀ ಟೇಸ್ಟ್ ಮಾಡಿ ಹೇಳಲಿ ಹೆಂಗೈತಿ.
ಹ್ಮ್
ಚಲೋ ಐತ್ಲ? ಆ್ಯಕ್ಚುಲಿ ಸ್ಟ್ರೀಟ್ ಫುಡ್ ಚಲೋ ಇರ್ತೈತ್ರಿಪ್ಪ. ಹ್ಞೂ
ಮಸ್ತ್ ಮಾಡ್ಯಾರಲ್ಲ.
ಚಲೋ ಮಾಡ್ಯಾರ, ತಿನ್ರಿ, ಮಜಾ ಮಾಡ್ರಿ.
ಹ್ಮ್ ನೀನೇನ್ ಇಲ್ಲಿ ಚಾ ಕುಡಿಯಾಕ ಬಂದಿದ್ವಲ್ರಿ, ಇಲ್ಲೇ ಬಂದೀವಿ. ಹೆಂಗಾಗೈತೆ ಹೇಳ ಚಾ?
ಇವತ್ತು ಸರಿ ಆಗಿಲ್ರಿ ಇವತ್ತು.
ಇವಾಗ ಸರಿಗಿಲ್ಲ. ಇಟ್ಟು ಬಕ್ವಾಸ್ ಮಾಡ್ಯಾನ್ರಿ ಚಾ, ಆಟ ಬಕ್ವಾಸ್ ಮಾಡ್ಯಾನ. ನೀನ್ ಸ್ವಲ್ಪ ಓಕೆ ಓಕೆ ಇತ್ತು, ಇವತ್ತು ಚಲೋನಾಗಿಲ್ಲ ಚಾ ಒಂದಿಟ್ಟು. ಬಂದೀವಿ ನೋಡ್ರಿ ರೂಮಿಗೆ. ಇಷ್ಟು ನೀಚಿರ್ತಾರ ಮಂದಿ, ನಮ್ಮೂರು ತಮ್ಮೂರು ಅಂತ ಇಲ್ಲೇ ಇಲ್ರಿ ಭಾವನೆ ಯಾರಿಗೂ. ಒಟ್ಟು ರೊಕ್ಕಕ್ಕೆ ನಿಂತು ಬಿಟ್ರ ಅಷ್ಟ್ರು.
ಅವರೆಲ್ಲ ದುಡಿಯಕ್ಕೆ ನಿಂತಾರಲ್ಲ, ಗಳಸಕ್ಕೆ ಕೂತಿರ್ತಾರ ಅವ್ರು. ತಪ್ಪು ನಮ್ದೈತಿ. ನಾನು ಆ್ಯಕ್ಚುಲಿ ಒಂದೊಂದು ದಿವ್ಸ ಎಕ್ಸ್ಟ್ರಾ ತೊಗೋಬೇಕಾಗಿತ್ತು, ಅದು ಬೈ ಮಿಸ್ಟೇಕ್ ಆಗಿ ಇದು ಮಾಡ್ಬಿಟ್ಟೆ.
ಇವಂದೇ ತಪ್ಪೈತ್ರಿ ಈಗ, ಅವ್ರಿಗೇನು ಭಯಕ್ಕೆ ಬರಲ್ಲ.
ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ತಪ್ಪು ನಮ್ದು.
ಹ್ಮ್ ಮೊದ್ಲೇ ಅವ ಆನ್ಲೈನ್ದಾಗ ಬುಕ್ ಮಾಡ್ಬೇಕಾದ್ರೆ ಒಂದ್ ದಿವ್ಸ ಹೆಚ್ಚಿಗೆ ಮಾಡಿಲ್ಲ ಒಂದ್.
ಈಗ ಏನೈತಿ ಗೊತ್ತೇನ್ರಿ, ನಾನು ಹೋಗಿ ಹೊರಗೆ ಆನ್ಲೈನ್ ಒಳಗೆ ಬುಕ್ ಮಾಡ್ಬೇಕಂದ್ರು ನನ್ನ ಕಡೆ ಆನ್ಲೈನ್ ಬುಕ್ ಮಾಡ್ಬೇಕಂದ್ರೆ ಆ್ಯಪ್ ಇಲ್ಲ, ಫೋನ್ಪೇ ವರ್ಕ್ ಆಗೋದಿಲ್ಲ, ಯಾಕಂದ್ರೆ ಫೋನೇ ಕಳೆದ್ಬಿಟ್ಟೈತಿ. ಈಗ ಆನ್ಲೈನ್ ಬುಕ್ ಮಾಡಕ್ಕೆ ಬರೋದಿಲ್ಲ ರೀ. ಈಗ ನಾ ಇಲ್ಲಂದ್ರೆ ಏನು ಮಾಡ್ಬೇಕಾಗತ್ತೆ, ನಾವು ಬೇರೆ ರೂಮ್ ಹಿಡಿಬೇಕಂದ್ರೆ ಎಲ್ಲ ಹೋಟೆಲ್ ಹೋಟೆಲ್ ಅಡ್ಡಾಡ್ಕೋತ ಹೋಗ್ಬೇಕಾಗತ್ತೆ. ಎಲ್ಲ ರೂಮ್ ಐತಿಲ್ಲ ರೂಮ್ ಐತಿಲ್ಲ ಕೇಳ್ಕೋತ ಅಡ್ಡಾಡ್ಬೇಕಾಗತ್ತೆ. ಮತ್ತು ಅಲ್ಲಿ ನಮಗೆ ಪ್ರೈಸ್ ಗೊತ್ತಾಗೋದಿಲ್ಲ. ನಾವೇನು ಹೋಗ್ತೀವಿ, ಒಳಗೆ ಎಂಟ್ರ್ ಹೊಡಿತೀವಿ, ಅವ್ರು ಮುಂದೆ ಬಂದ ಕೂಡಲೇ ಏನು ಮಾಡ್ತಾರೆ, ಹದಿನೈದು ರೂಪಾಯಿ ರೂಮಿಗೂ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಹೋಗ್ಬಿಡ್ತಾನೆ ಅವ್ರು. ಅವಾಗ ನಮ್ಮಲ್ಲಿ ಬಾರ್ಗೇನು ಮಾಡೋಕ್ಕಾಗೋದಿಲ್ಲ. ಮತ್ತೆ ಎಷ್ಟು ಎಲ್ಲಿ ಹೋದರೂ ಇಷ್ಟ ಕೊಡ್ಬೇಕಾಗತ್ತೆ. ಆನ್ಲೈನ್ ಇದ್ರೆ ಏನಾಗ್ಬಿಡ್ತೈತೆ ರೀ, ಪಟ್ ಅಂತ ನಾವು ನೋಡ್ಬೋದು, ಬುಕ್ ಮಾಡ್ಬೋದು. ಬಟ್ ಈಗ ಹೆಂಗೆ ಬುಕ್ ಮಾಡಿದ್ರಿ ಆನ್ಲೈನಿಗೆ? ನನ್ನ ಫೋನ್ಪೇನೇ ಇಲ್ಲಲ್ಲ, ಅದು ಪ್ರಾಬ್ಲಮ್ ಆಗ್ಬಿಟ್ಟೈತಿ.
ಹ್ಮ್
ಅದಕ್ಕೆ ಸುಮ್ಮನೆ ಎಷ್ಟು ಹೇಳ್ತಾರೆ ಕೊಟ್ಟು ಬರ್ಬೇಕಾಗತ್ತೆ. ಒಂದು ದಿವ್ಸಕ್ಕೆ ಎರಡೂವರೆ ಸಾವಿರ ರೂಪಾಯಿ ತೊಗೊಂಡ್ರಿ ಅವ, ಇದು ಎರಡು ಸಾವಿರದ ಐದುನೂರು ರೂಪಾಯಿ ತೊಗೊಂಡ. ಯಾಕಂದ್ರೆ ನಮ್ದು ಆ್ಯಕ್ಚುಲಿ ಟ್ರೈನ್ ಇದು ಫ್ಲೈಟ್ ಇರೋದು ನಾಳೆ ಐತಿ ಬೆಳಗ್ಗೆ, ಬೆಳಗ್ಗೆ ಮೂರಕ್ಕೆ ರೀ. ಮಧ್ಯಾಹ್ನ ಇದ್ರೆ ಅವ ಕಮ್ಮಿ ತೊಗೋತಿದ್ದ, ಏನಷ್ಟು ಇದು ಮಾಡ್ತಿರ್ಲಿಲ್ಲ. ಆಯ್ತು ನೋಡೋಣ ಬರ್ರಿ ಅಂದಿದ್ದ ಅವ ಕರೆ ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಡಿತೈತೆ ರೀ. ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಮಾಡ್ತಿದ್ದ. ಬಟ್ ಇದು ಟೋಟಲಿ ಒಂದು ದಿವ್ಸ ಆಗ್ಬಿಡ್ತಲ್ಲ ರೀ. ಅದಕ್ಕೆ
ಈಗ ನಾಷ್ಟ ಮಾಡಿ ಬಂದೀವ್ರಿ ಹೊರಗೆ ಹೋಗಿ. ಇವ ಏನೋ ಅಡ್ಡಾಡಕ್ಕೆ ಹೋಗೋಣ ಅನ್ನತನ, ಬ್ಯಾಡಪ್ಪ ಅಂತ ಅನ್ನತೀನಿ. ಯಾಕಂದ್ರೆ ನಮ್ಮ ಕಡೆ ಪಾಕೆಟ್ ಮನಿ ಅಷ್ಟಿಲ್ಲ ರೀ. ಫೋನ್ಪೇ ಅಂತೂ ವರ್ಕ್ ಆಗತ್ತಿಲ್ಲ, ಹಾಗಾಗಿ.
ಪಾಕೆಟ್ ಮನಿ ಪ್ರಾಬ್ಲಮ್ ಅಲ್ರಿ, ಪಾಕೆಟ್ ಮನಿ ಪ್ರಾಬ್ಲಮ್ ಏನೈತೆ ಅಂತ ಹೇಳ್ತೀನಿ ರೀ. ಈಗ ನಾನು ರೊಕ್ಕ ಬಿಡಿಸ್ಕೊಂಡು ಬಂದಿಲ್ಲ, ಅದು ಪ್ರಾಬ್ಲಮ್ ಐತಿ.
ಈಗ ಫೋನ್ಪೇ ಇತ್ತಪ್ಪ ಅಂದ್ರೆ ಸ್ವಲ್ಪ ಬಿಂದಾಸ ಎಲ್ಲಿ ಹೋಗಿ ಏನ್ರ ಮಾಡ್ಬೋದಿತ್ತು. ಈ ಕೈಯಾಗ ಜಾಸ್ತಿ ರೊಕ್ಕಿಲ್ಲ. ನಾನು ಅದು ಬ್ಲಾಕ್ ಮಾಡಿಸ್ಬಿಟ್ಟಿನಿ, ಸಿಮ್ ಗಿಮ್ ಎಲ್ಲ ಬ್ಲಾಕ್ ಮಾಡಿಬಿಡ್ತೀನಿ, ಅದು ಪ್ರಾಬ್ಲಮ್.
ಹ್ಞೂ
ಈಗ ಸುಮ್ಮನೆ ಅಂಜಿಕೆನ ಈಗ ಹೋಗಿ ರೊಕ್ಕ ಎ ಟಿ ಎಮ್ ಬಿಡಿಸ್ಕೊಂಡೆ ಮಾಡಿದ್ರೆ ಬರ್ತೈತೋ ಇಲ್ಲೋ, ಅವ್ರಿಗೆ ಒ ಟಿ ಪಿ ಹೋಗ್ತಿದ್ದವು, ಯಾವ ಫೋನ್ ಏನು ಮಾಡತ್ತಾನೋ, ನೂರ ಎಂಟು ತಲೆ ಓಡಾಡತ್ತಾವು. ಅದಕ್ಕೆ ಎಷ್ಟು ಐತೆ ರೊಕ್ಕ ಅಷ್ಟರೊಳಗೆ ಹೋಗ್ಬಿಡೋದು, ಮತ್ತೇನೈತಿ.
ಹ್ಞೂ
ಖರೆ ಹೇಳ್ಬೇಕಂದ್ರೆ ಹೊರಗೆ ಅಡ್ಡಾಡೋಕೆ ಮನಸ್ಸಿಲ್ರಿಪ್ಪ, ಬರೀ ಅದೇ ಚಿಂತೆ ಬರತೈತಿ. ಯಪ್ಪ ಸುಮ್ಮ ತಣ್ಣಗೆ ರೂಮ್ ಒಳಗೆ ಕೂತೀವ್ರಿ. ಇವತ್ತು ಎಲ್ಲಿ ಹೋಗಿಲ್ಲ, ಏನು ಹೋಗಕ್ಕೆ ಮೂಡಿಲ್ಲ.
ಹ್ಞೂ
ಫಸ್ಟ್ ಸೆಕೆಂಡ್ ಏನಪ್ಪ ಅಂತಂದ್ರೆ ಇಲ್ಲಿ ಎ ಟಿ ಎಮ್ ನೋಡ್ಬ ನೋಡ್ಬೇಕಪ್ಪ, ಇಲ್ಲಿ ಎಲ್ಲಿ ಸಿ ನೀರು ನಿನ್ನೆ ಹೋಗಿದ್ದಲ್ಲ ಎ ಟಿ ಎಮ್ ಇಲ್ಲಿ ಎಲ್ಲಿ ಸಿಕ್ಕಿಲ್ಲ. ಈಗ ಮತ್ತೆ ಹೊರಗೆ ಹೋಗಿ ಆ ಕಡೆ ಈ ಕಡೆ ಹೋಗ್ಬೇಕಂದ್ರೆ ಮತ್ತೊಂದು ಐದು ರೂಪಾಯಿ ಆಗ್ತಾವೆ ರೀ. ಅಲ್ಲಿಂದ ಎ ಟಿ ಎಮ್ ಸಿಕ್ಕಿಲ್ಲಪ್ಪ ಅಂದ್ರೆ ನಮ್ಗೆ ನಾಳೆ ಕಷ್ಟ ಆಗ್ಬಿಡ್ತೈತಿ, ಹಂಗಾಗ್ಬಿಟ್ಟೈತಿ.
ಹ್ಞೂ
ಈ ರೊಕ್ಕ ಬಿಡಿಸ್ಕೋಬೇಕಂದ್ರೆ ಎ ಟಿ ಎಮ್ ಹುಡುಗಾಡ ತೊಗೋಬೇಕು. ನೋಡ್ತೀನಿ ರೀ ಸಂಜೆಗೆ ಹೋಗಿ ಸ್ವಲ್ಪ ಎ ಟಿ ಎಮ್ ಅದು ನೋಡಿ ಬರ್ತೀನಿ, ಸಿಕ್ಕರೆ ಚಲೋ ಐತಿ. ಇಲ್ಲಂತಂದ್ರೆ ಇನ್ನೇನು ಹುಬ್ಳಿಗೆ ಹೋಗ್ತಿಲ್ಲ, ಹುಬ್ಳಿಗೆ ಇಳಿದಲ್ಲ ಸ್ವಲ್ಪ ರೊಕ್ಕ ಬಿಡಿಸ್ಕೊಂಡು ಕಮ್ಮಿ ಬಿದ್ದಪ್ಪ ಅಂದ್ರೆ ಅಲ್ಲಿ ಇದನ್ನು ಮಾಡ್ತೀವತ್ತ.
ಹ್ಞೂ ಹ್ಞೂ
ಇನ್ನೊಂದು ಮಾಮ ಕಡೆ ಹೋಗ್ಬೇಕು ಬ್ಯಾಡ ಅಂತ ವಿಚಾರ ಮಾಡಾಕತ್ತೀನಿ. ಧಾರವಾಡದಾಗ ಮನೆ ಐತಿ, ಹೋಗಕ್ಕೇನು ಪ್ರಾಬ್ಲಮ್ ಇಲ್ರಿ. ಈಗ ಹೋಗ್ಬೇಕಂದ್ರೆ ಲಗೇಜ್ ಎತ್ಕೊಂಡು ಹೋಗ್ಬೇಕಲ್ರಿ, ಅದು ದೊಡ್ಡ ಬ್ಯಾನ್ ಆಗತೈತಿ, ಅದು ದೊಡ್ಡ ಕಿರಿಕಿರಿ ಆಗತೈತಿ. ಏನು ಮಾಡಿದ್ರಪ್ಪ ಅದಕ್ಕೆ ಸುಮ್ಮ ರೂಮ್ ಒಳಗೆ ಏನು ಟಿ ವಿ ನೋಡ್ಕೋತ ಸುಮ್ಮ ಕೂತಿದ್ದೆ, ಏನೋ ಏನು ಬರದಿತ್ತು ಸುಮ್ಮ ನೋಡ್ಕೋತ ಕೂತೀವಿ.
ಹ್ಞೂ
ಏನು ಬರದಿತ್ತು ಏನು ಒಂದು ನೋಡಿಲ್ಲ ಸುದ್ದಾಗಿ ನಾಲ್ಕು ಪಿಕ್ಚರ್ ಮುಗಿದು ಅನಿಸುತ್ತೆ ಸುಮ್ಮನೆ ನೋಡ್ಕೋತ ಕೂತೀವಿ. ಎಲ್ಲ ಚಲ್ ಮೇಲೆ ಅರ್ಧ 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 ಸುಮ್ಮ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತೀವಿ. ಯಾಕಂದ್ರೆ ನಾವು ಇಬ್ಬರು ಜಾಸ್ತಿ ಟಿ ವಿ ನೋಡೋದಿಲ್ಲ ರೀ.
ಹ್ಞೂ
ನಾನಾದ್ರೂ ಟಿ ವಿ ನೋಡೋದು ಬಿಟ್ಟು ಎಂಟು ಒಂಬತ್ತು ವರ್ಷ ಮ್ಯಾಗ ಆತ್ರಿ ಒಟ್ಟೆ ಟಿ ವಿ ನೋಡೋದಿಲ್ಲ. ಮತ್ತೇನು ರೀ ಆಯ್ತು, ಈಗ ಹೋಗಿ ಜಳಕ ಮಾಡ್ತೀನಿ ರೀ.
ಇವ ಜಳಕ ಮಾಡಿಲ್ರಿ.
ಜಳಕ ಮಾಡಿ ಗುಡ್ ಜಳಕ ಆತ್ರಿ.
ನನ್ ಜಳಕ ಆಗೈತ್ರಿ.
ಈಗ ಹನ್ನೆರಡು ಆಗಿರ್ಬೇಕು ಟೈಮ್, ಹನ್ನೆರಡುವರೆ ಹಿಂಗೆ ಆಗಿರ್ಬೇಕು.
ಹ್ಞೂ ಹ್ಞೂ
ಇನ್ನೊಂದು ತಾಸು ರೀ, ಇನ್ನೊಂದು ತಾಸು ಸ್ವಲ್ಪ ಟಿ ವಿ ನೋಡಮ್ಮ, ಆಮೇಲೆ ಹೋಗಿ ಊಟ ಮಾಡ್ಬರಮ್ಮ. ಊಟ ಮಾಡಿ ಬಂದವ್ರೆ ಒಂದು ಸ್ವಲ್ಪ ಮಕ್ಕೋತೀವಿ. ಮಕ್ಕೊಂಡಾದ ನಂತರ ಬೆಳಿಗ್ಗೆ ಸೀದಾ ಮೂರು ಗಂಟೆಗೆ ಎದ್ದು ಹೋಗ್ಬಿಡ್ತೀನಿ ರೀಪ್ಪ.
ಹ್ಞೂ
ನಾ ಯಾವಾಗ ನಮ್ಮ ಊರಿಗೆ ಹೋಗ್ತೀನಿ, ಯಾವಾಗ ಬಿಜಾಪುರ ಹೋಗ್ತೀನಿ ಅನ್ಸತೈತ್ರಿಪ್ಪ.
ಕರ್ರೆ ಅಲ್ಲಿ ಅನ್ಸತೈತಿ
ಇವಾಗ ಯಾಕೆ ಒಂಥರ ಅನ್ಸತೈತಿ ಗೊತ್ತಿಲ್ಲ ನನಗೆ, ಒಂಥರ ವಿಚಿತ್ರ ಅನ್ಸತೈತಿ.
ಅದು. ಹ್ಞೂ ಆ ಫೋನು.
ಅದೇನ್ರಿ ಮೊಬೈಲ್ ಹೋಗಿರ್ಲಿಲ್ಲ ಅಂದ್ರೆ ಇರ್ತಿದ್ದೆ, ಪ್ರಾಬ್ಲಮ್ ಇರ್ತಿರ್ಲಿಲ್ಲ.
ಹ್ಞೂ
ಹೆಂಗ್ರಿ ಕೈ ಕಟ್ಟ ಹಾಕ್ದಂಗೆ ಆಗ್ಬಿಟ್ಟೈತಿ. ಫೋನ್ ಇಲ್ಲ, ಎಲ್ಲ ಅದು ಪೇಮೆಂಟ್ ಮಾಡೋದೆಲ್ಲ ಅದ್ರೊಳಗೆ ಇತ್ತು, ಪ್ರತಿಯೊಂದು ಅದ್ರೊಳಗೆ ಇತ್ತಲ್ರಿ. ಹಿಂಗಾಗಿ ಏನೋ ಒಂದು ಕೈ ಕಟ್ಟ ಹಾಕ್ದಂಗೆ ಆಗತೈತಿ ನನಗಂತೂ. ಈಗ ಯಾವಾಗ ನಾ ಪಟ್ಟ ತೂರಿಗೆ ಹೋಗಿ ಅದೆಲ್ಲ ಸಾಲ್ವ್ ಮಾಡ್ತೀನಿ ಅನ್ಸತೈತಿ.
ಹ್ಞೂ
ಹೋಗಿ ಸಿಮ್ ಗಿಮ್ ತೊಗೋಬೇಕು, ಸಿಮ್ ಹತ್ರ ಬ್ಲಾಕ್ ಮಾಡೀನಿ ಈಗ. ಒಂದು ಹೊಸ ಡೂಪ್ಲಿಕೇಟ್ ಒಂದು ಅದೇ ಸೇಮ್ ನಂಬರ್ದು ಇನ್ನೊಂದು ಸಿಮ್ ತೊಗೋಬೇಕು. ಫೋನ್ ಇಲ್ಲ ಅಂದ್ರೆ ಕೆಲಸನೇ ಇಲ್ಲ. ನಂದೆಲ್ಲ ಪ್ರತಿಯೊಂದು ಬ್ಯಾಂಕ್ ಅಕೌಂಟ್ ಎಲ್ಲ ಲಿಂಕ್ ಗಿಂಕ್ ಪ್ರತಿಯೊಂದು ಏನೈತಿಲ್ಲ, ನಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೋದು, ಬ್ಯಾಂಕಲ್ಲಿ ಎಲ್ಲ ಪ್ರತಿಯೊಂದು ಅದ್ರ ನಂಬರಿಂದ ಐತಿ. ಫೋನ್ ಹತ್ರ ಮಸ್ಟ್ ಐತಿ, ಫೋನ್ ಬೇಕೇ ಬೇಕು.
ಅದರಿಂದನ ಜೀವನ ನಡೀತೈತಿ.
ಹಾಂ, ಜೀವನ ಅದರಿಂದ ನಡೆಯೋದು. ಫೋನ್ ಹತ್ರ ಬೇಕೇ ಬೇಕು ರೀ ನನಗೆ.
ಹ್ಞೂ
ಯಪ್ಪ ದೊಡ್ಡ ಖರ್ಚು ಬಿತ್ರಿ ಅವನು, ಏನು ಖರ್ಚು ಬಿತ್ರಿ ಹತ್ತಿನಿ ಯಪ್ಪ. ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೆಂಗಪ್ಪ ಅಂತಂದ್ರೆ, ನಾನು ರೈಲ್ವೆ ಸ್ಟೇಷನ್ ಕೂತಿದ್ದೆಲ್ಲ ರೀ, ನಾ ಆಗ್ರಕ್ಕೆ ಹೋಗ್ಬೇಕಂತ ಡೆಲ್ಲಿ ರೈಲ್ವೆ ಸ್ಟೇಷನ್ ಕೂತಿದ್ದೆಲ್ಲ, ಎಲ್ಲಾದು ಅಲ್ಲಿ ಒಂದೊಂದು ಸ್ಟೋರಿ ಇರ್ತಿತ್ರಿಪ್ಪ.
ಹ್ಞೂ
ಅದ ನೋಡ್ಕೋ ಕೂತಿದ್ದೆ. ಬಸ್ ಒಳಗಾಗಿರಲಿ ಅಲ್ಲಾಗಿರಲಿ, ಬಸ್ ಒಳಗಿಂದ ಮನೇಲಿಂದ ಬರ್ಬೇಕಾದ್ರೂ ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿ ಇರ್ತಿತ್ತಲ್ಲ ಎಕ್ಸ್ಪೀರಿಯನ್ಸ್.
ಹ್ಞೂ ಹ್ಞೂ ಹಾಂ
ಆದ್ರೆ ನೀವು ಹೊರಗೆ ಹೋದ್ರೆ ತಿಕ್ಕೋರಿ, ನಿಮ್ಗೆ ಸ್ವಲ್ಪ ಗೊತ್ತಾಗುತ್ತೆ ಮಂದಿ ಹೆಂಗಿರ್ತೈತಿ ಹೆಂಗೆ, ಒಂಥರ ಮಜಾ ಬರ್ತೈತಿ.
ಹ್ಞೂ
ಈ ಬಸ್ ಒಳಗೆ ಕೂತಾಗ ಒಬ್ಬ ಕನ್ಸ್ಟ್ರಕ್ಟರ್ ಇದ್ದ, ಫುಲ್ ಫೋನ್ ಒಳಗೆ ಬರೀ ಅವರು ಪೇಮೆಂಟ್ ಇವ್ರ ಪೇಮೆಂಟ್ ಚಾಲೂ ಮಾಡಿದ್ದ.
ಹ್ಞೂ
ಇನ್ನೊಬ್ಬದೊಂದು ಇನ್ನೊಂದು ಸ್ಟೋರಿ ಇತ್ತು. ಇನ್ನೊಬ್ಬಾಕಿ ಸ್ಟೋರಿ ಏನಪ್ಪ ಅಂತಂದ್ರೆ, ಪಾಪ ಒಬ್ಬಾಕಿದ್ದು ಬರೇ ವಾಮಿಟಿಂಗ್ ಮಾಡ್ಕೊಳಕತ್ತಿದ್ಲ, ಅವ್ನ ಗಂಡ ತುಳಗತ್ತೀನಿ ಅಜ್ಜಿಯಿಂದ ಅಡ್ಡಾಡಿ ಸಾಕಾಗಿ ಹೋಗ್ಬಿಡ್ತ್ರಿಪ್ಪ ಪಾಪ.
ಏಯಪ್ಪ ಆಕಿನ ಹಿಂದೆ ಅಡ್ಡಾಡ್ ಅಡ್ಡಾಡ್ ಸಾಕಾಗಿ ಹೋತ್ರಿ.
ಎಷ್ಟು ತ್ರಾಸ ಪಟ್ರಿಪ್ಪ ಆ ಹುಡುಗಿನ, ಎಷ್ಟು ತ್ರಾಸ ಪಟ್ರಲ್ಲ ಅವನು. ಅವಕ್ಕಿಂತ ಜಾಸ್ತಿ ಗಂಡಗೆ ತ್ರಾಸ ತ್ರಾಸ ಆತ ಅನ್ಸತ್ತೆ ನನಗೆ.
ಆಕಿನ ಸಂಬಂಧಕ್ಕೆ ಉಲ್ಟಿ ಮಾಡ್ಕಂತ ಅವ್ನು ಹಿಂದೆ ಓಡ್ತಿದ್ದ ಹಿಂದೆ ಓಡ್ತಿದ್ದ.
ಏಯಪ್ಪ. ಹ್ಞೂ, ಅವ್ರದ್ದೊಂದು ಸ್ಟೋರಿ ಹಂಗಿತ್ತು. ಇದು ಯಾರ್ದು ಬಸ್ ಇತ್ತಲ್ಲ ಡ್ರೈವರ್, ಅವೊಂದು ಸ್ಟೋರಿ, ಇದೊಂದು ಸ್ಟೋರಿ ಇತ್ತು. ಅವ ಅನ್ನತನ ನಾ ಡ್ರೈವ್ನು ಮಾಡ್ಬೇಕು, ಇವ್ರಿಗೆ ಮಂದಿ ಕಸ್ಟಮರ್ ಕಾಲ್ ಹಚ್ಚಿ ಕೇಳ್ಬೇಕು, ಎಲ್ಲಿದ್ರಿ ಎಲ್ಲಿದ್ರಿ ಕೇಳ್ಬೇಕು. ಅಂಥವ್ರು ಕೆಲವೊಂದು ಕಸ್ಟಮರ್ ಫೋನೇ ತಗೊಂಡಿಲ್ರಿ.
ಹ್ಮ್ ಹ್ಞೂ
ಅದೆಲ್ಲ ಸ್ಟೋರಿ ನೋಡಿದಾಗ ನೀವು ಒಬ್ಬೊಬ್ರದ್ದೊಂದು ಸ್ಟೋರಿ ನೋಡಿದಾಗ ಒಂಥರ ಭಾರಿ ಅನಿಸುತ್ತದ.
ಹ್ಮ್
ಅದಕ್ಕೆ ಟ್ರಾವೆಲ್ ಮಾಡ್ಬೇಕಂದ್ರೆ ನೋಡ್ರಿ, ಇದ್ರ ಸಲುವಾಗಿ ಟ್ರಾವೆಲ್ ಮಾಡಿದ್ರೆ ಒಂಥರ ಮಜಾ ಬರ್ತೈತಿ, ನಿಮ್ಗೆಲ್ಲ ಗೊತ್ತಾಗುತ್ತೆ ಯಾರು ಹೆಂಗೆ ಅದಾರ, ಯಾರ್ಯಾರು ಎಷ್ಟೆಷ್ಟು ಶಾಣೆ ಅದಾರ, ಯಾವ ರೀತಿ ಇರ್ತಾರೆ ಮನುಷ್ಯರ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ ಬಟ್ ನಾವು ಡೆಲ್ಲಿದಾಗ ಆಗ್ರಾಕ್ ಹೋಗ್ಬೇಕಾದ್ರೆ ಯಾರು ಶರಣದಾರ ಯಾರು ಇದ್ದದಾರ ಅನ್ನೋದು ಗೊತ್ತಾಗ್ಲಿಲ್ರಿ.
ಇಲ್ಲ ಕೊರೆ ಗೊತ್ತತ್ರಿ, ಭಾರಿ ಶಾಣೆ ಅದಾರಲ್ಲಿ. ಈಕೆ ಬಾಜು ನಿಂತಾಳ, ಫೋನೇ ತೊಗೊಂಡು ಹೋಗ್ಯಾರ ಅಂದ್ರೆ ವಿಚಾರ ಮಾಡಿ ಡೇಂಜರ್ ಶಾಣೆ ಅದಾರ ಅಂತ ಅವ್ನು. ಅಲ್ರಿ ದೂರ ನಿಂತಿಲ್ರಿ, ಬಾಜು ಹಿಂಗೆ ಹತ್ಕೊಂಡೆ ತೊಗೊಂಡಿರ್ಲಿ.
ಹೆಂಗ್ ಗೊತ್ತ್ರಿ ಆ ಹೆಂಗ್ ಗೊತ್ತ್ರಿ, ಹಿಂಗ ಟ್ರೈನ್ ಬಂತ್ರಿ. ಟ್ರೈನ್ ಬರೋಣ ಏನಾತ್ ಗೊತ್ತ್ರಿ, ಟ್ರೈನ್ ಬರೋಣ ಭಾಳ ಜನ ಓಡಾಡಕತ್ರಿ. ಓಡಾಡಕತ್ರ ಒಂದೊಂದು ಒಂದೊಂದು ಇದಕ್ಕೆ ಹತ್ತಕ್ ಹತ್ರ ಹಿಡ್ದು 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 ಇವ ಫಸ್ಟಿಗೆ ಹೋದರಿ. ನಾನೇ ಈ ಕಡೆ ಅಂದ್ರೆ ಒಂದು ಐದಾರು ಹಿ ಐದಾರು ಸ್ಟೆಪ್ ಹಿಂದಿದ್ದೆ ರೀ ನಾ. ನಿಂದ್ರ ಚಿನ್ನು, ಹತ್ತಕ್ ಹೋಗ್ಬೇಡ, ಭಾಳ ರಶ್ ಐತಿ, ಬೀಳಿಸ್ತಾರ, ನಿಂದ್ರು. ನನ್ ನನಗೆ ಏನು ಹೆದರ್ಕ್ರಿ, ಇವಂದು ಎಲ್ಲಿ ಕಾಲು ಕೆಳಗೆ ಹೋಗ್ತೈತೆ ದುಗಿಸಿದ್ರೆ ಮತ್ತೆ ದುಗಿ ನಂಗೆ ಹಿಂಗೆ ಒಂಥರ ಭಯ ಹುಟ್ಟಾಕತ್ತ. ನಿಂದ್ರ ಚಿನ್ನಿ ನಿಂದ್ರ ಚಿನ್ನಿ ಅಂತೇಳಿ ನಿಂತ. ಅಲ್ಲೇ ಅವಾಗ ಏನು ಮಾಡ್ಯಾರ ಗೊತ್ತಿಲ್ಲ ಏನು ನಾ ಅವಾಗ.
ಅವಾಗ ಇಲ್ರಿ ಅದು ಅದು ಎತ್ತಬೇಕು, ನಾ ಹತ್ತಬೇಕಾದ್ರೆ ಏನು ಮಾಡೀನ್ರಿ, ಹತ್ತಬೇಕಾದ್ರೆ ಹಿಂಗೆ ಇದು ಹಿಡ್ದಿರ್ತೀನಲ್ಲ ಒಂದು ಕೈಯಾಗ, ಆ ಇದು ಹಿಡ್ದಿರ್ತ ಒಂದು ಕೈಯಾಗ, ಒಂದು ಕೈ ಹಿಂಗೆ ಫು ಮಂದಿ ಹಿಂದೆ ನಿಂತ್ಬಿಟ್ಟಿರ್ತಾರ, ಆ ಕೈ ಹಿಂಗೆ ಕೈ ಹೋಗೋದಿಲ್ಲಲ್ಲ ಕಿಸದಾಗ, ಹಿಂಗೆ ಕೈ ಒಂದು ಕೈ ಫುಲ್ ಇದು ಇರ್ತೈತಿ.
ಹ್ಮ್ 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 ಹ್ಮ್
ಅದೇನು ಮಾಡ್ರ ಮಂದಿ ಮತ್ತೊಂದು ಅದು ಹೆಂಗಿತ್ತು ರೀ, ಜೀನ್ಸ್ ಪ್ಯಾಂಟದ ಸ್ವಲ್ಪ ಕಿಶೆ ಸಣ್ಣದಿತ್ತು, ಸ್ವಲ್ಪ ಹಿಂಗೆ ಫೋನ್ ಮ್ಯಾಗ ಇದ್ರೆ ಸಾಕು ಮ್ಯಾಗೆ ಬಂದು ಬಿಡ್ತದೆ ಅದು. ಅದೇ ಮತ್ತೆ ಗದ್ದಲು ಗೊತ್ತಾಗೋದಿಲ್ಲ ರೀ, ಎಲ್ಲ ಕಡೆ ಹಿಂಗೆ ಹಿಂಗೆ ಇದು ಮಾಡ್ತಿರ್ತಾರೆ, ಇಲ್ಲಿ ಮುಟ್ಟಿ ಸಣ್ಣ ಹಿಂಗೆ ಮುಟ್ಟಿರ್ತೀವಿ ಗೊತ್ತಾಗೋದಿಲ್ಲ. ಭಾರಿ ಸಣ್ಣ ಇರ್ತಾರೆ ಅವ್ರು ಭಾರಿ.
ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಅದ ರೀ.
ಮತ್ತೆ ಈಕಿನೂ ದೂರ ಇಲ್ರಿ, ಈಕಿನೂ ಅಲ್ಲಿ ನಿಂತಾಳೆ, ಏನ್ ಬಾ ಬಾಜು ನಿಂತಾಳೆ
ಹ್ಞೂ ಅಲ್ಲೇ ನಿಂತೇನ್ರಿ. ಬಾಜು ಅಂದ್ರೆ ಏನ್ರಿ, ಬಾಜು ನಿಂತಿಲ್ರಿ ನಾನು. ಅವ ಟ್ರೈನ್ ಹತ್ತಾಕತ್ತಾನ್ರಿ, ಅಲ್ಲೇ ನಿಂತೀನ್ರಿ.
ಅಷ್ಟೇ. ಈಗ ಹಾ ಅಲ್ಲೇ ಅದಲ್ಲ.
ಅವ್ನ ಬಾಡಿ ಫುಲ್ ಅವ್ನ್ ಎಲ್ಲ ಕಾಣತೈತಿ. ಅವ್ ಹೆಂಗ ಹತ್ತ ಬಿಡದನ್ ಯಾರಿಗೂ ಗೊತ್ತಿಲ್ಪ ಪುಣ್ಯಾತ್ಮ.
ಏ ವಿಚಿತ್ರ ಹೊಡೆದ್ರಿ ಫೋನ್ ಹತ್ತಂಗಿಲ್ಲ.
ಏನು ವಿಚಿತ್ರ.
ಟ್ರೈನ್ ಹೋದೆ ಹೋಗಿ ಚೆಕ್ ಮಾಡ್ತೀನಿ ಬಿಡ್ರಿ ಹೋಗಿ. ನೆಕ್ಸ್ಟ್
ಇನ್ನೊಂದ್ ಏನ್ ಗೊತ್ತ್ರಿ, ನಾ ಕಾಲ್ ಮಾಡ್ದೆ. ಕಾಲ್ ಮಾಡ್ಕೋತ ಮಾಡ್ಕೋತ ಎಷ್ಟ್ರಿ ಟ್ರೈನ್ ಬಿಡು ಮಟ್ಟ ಹದಿನೈದು ನಿಮಿಷದ ರಿಂಗ್ ಆಯ್ತ್ರಿ. ಆಮೇಲೆ ಯಾವಾಗ ಟ್ರೈನ್ ಹೊಳ ಹೋತಲ್ರಿ ಅವಾಗ ಸ್ವಿಚ್ ಆಫ್ ಮಾಡಿದ.
ಬಿಡ್ತಲ್ರಿ, ಅವಾಗ ಸ್ವಿಚ್ ಆಫ್ ಮಾಡ್ದವ.
ಯಾಕಂದ್ರ ಅದು ಐಫೋನ್ ಜಲ್ದಿ ಸ್ವಿಚ್ ಆಫ್ ಆಗಲ್ರಿ.
ಹಂಗಲ್ಲ, ಅವ್ರು ಭಾಳ ಚೆನ್ನಾಗಿರ್ತಾರೆ ರೀ. ಫೋನ್ ಬಂದ್ರೆ ಅವ್ರು ಎತ್ತುದಿಲ್ಲ, ಎತ್ತಿದ್ರೆ ಗೊತ್ತಾಗತ್ತೆ ಬಾ ಎಲ್ಲರೂ ನೋಡಿ ಯಾರು ಹಿಡಿದಾರ ಬಾ ಅಂತೇಳಿ ರಿಂಗ್ ಆಗಿ ಬಿಟ್ರಿ ಅವ್ರು. ಮೋಸ್ಟ್ಲಿ ಒಂದು ಟ್ರೈನ್ ಡಬ್ಬೆಗೆ ಕೂತಿರ್ತಾನೆ ಒಂದು, ಇಲ್ಲಪ್ಪ ಏನು ಮಾಡಿರ್ತಾರೆ ಇವರು, ಒಬ್ಬರೊಬ್ಬರು ಕೈ ಕೊಟ್ಟು ಪಾಸ್ ಮಾಡ್ತಿರ್ತಾರಲ್ಲ, ಅವ್ರು ಫೋನ್ ತೆಗಿಯಕ್ಕೆ ಹೋಗಲ್ಲ, ಕಿಶೋ ಇಟ್ಕೊಂಡು ಸುಮ್ ಸೀದಾ ಹೋಗ್ಬಿಡ್ತಿರ್ತಾರೆ ಅವ್ರು. ಅದು ಎತ್ತಕ್ಕೆ ಹೋಗೋದಿಲ್ಲ ಅವ್ರು, ನೋಡಕ್ಕೆ ಹೋಗೋದಿಲ್ಲ ಅವ್ರು. ಹಂಗಾಗೈತ್ರಿ ಅದು.
ಹ್ಞೂ ನಂಗೆ ಇನ್ನೊಂದು ಒಂದು ಕ್ಲಿವ್ ಒಂದರಿ ಒಂದು ಅದು ನನಗೆ ಅನಿಸ್ತ್ರಿ.
ಆಮ್ಯಾಗ ಸ್ವಿಚ್ ಆಫ್ ಮಾಡ್ರು
ನಾ ಫೋನ್ ಹಚ್ಕೋತ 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 ನಾನು ಕಿಟಕಿ ಹಿಂಗೆ ಫೋನ್ ಹಚ್ಕೊಂಡು ಕಿಟಕಿ ಕಿಟಕಿ ಅಡ್ಡಾಡ್ಕೋತ ಹೋದೆ ರೀ. ಅಲ್ಲಿ ರಿಂಗ್ ಆತ್ರಿ, ಪಟ್ ಅಂತ ಸೌಂಡ್ ಇದಾತ್ರಿ. ನಾನು ಅಲ್ಲೇ ಪಟ್ ಅಂತ ಹತ್ತಿ ನಾನು ಅದನ್ನ ಹೋಗಿ ಹಿಡಿದ್ ನಾನು ಸಿಕ್ತಿತ್ತು ಅನ್ಸಾತಿತ್ತು. ಇವ ಅಂದ ಹೋಗ್ಬೇಡ, ಅಷ್ಟು ಗದ್ಲಿತ್ರಿ ಒಳಗೆ. ರಿಂಗ್ ಆತ್ರಿ, ರಿಂಗ್ ಆಗನ ಪಟ್ ಅಂತ ಸೈಲೆಂಟ್ ಆತದ
ಹೆಂಗೆ ಗೊತ್ತಾಗತ್ತೆ ನೀ ಯಾರು ಒಳಗೆ ಐತೆ ಖರೆ ರಿಂಗ್ ಆತ್ಲಿ ಕುರಿ ಪರ್ಟಿಕ್ಯುಲರ್ ಒಂದು ಪ್ಲೇಸ್ ರಿಂಗ್ ಆದ್ರೆ ಅವ್ರು ಯಾರು ನಿಮ್ದು ಫೋನ್ ತೋರಿಸ್ರಿ ಅನ್ಬೋದು.
ಒಳಗ. ಯಾಕಂದ್ರ
ಸಾವಿರಾರು ಮಂದಿ ಯಾರು ಯಾರ್ಯಾರಿಗೆ ಅದು ಕೇಳ್ತೀರಿ ನೀವು, ಫೋನ್ ತೋರಿಸ್ರಿ ಫೋನ್ ತೋರಿಸ್ರಿ ಫೋನ್ ತೋರಿಸ್ರಿ ಅಂತ.
ಅಲ್ಲಿ ಅಷ್ಟು ಒಳಗ ಅವ ಒಬ್ಬಂದ ಫೋನ್ ಬರತೈತ್ರಿ, ಯಾರ್ದು ಇದ್ದಿದ್ದಿಲ್ರಿ. ಅದಕ್ಕೆ ನಾನು ಹಂಗೆ ವಿಚಾರ ಮಾಡಿದ್ದೆ ಹತ್ತಬೇಕು.
ನೆಕ್ಸ್ಟ್ ಟೈಮ್ ಎಲ್ಲ ಬತ್ತ ಬಂದಿಲ್ಲಲ್ಲ ನೆಕ್ಸ್ಟ್ ಟೈಮ್ ಸಿಕ್ಕಿದ್ದಿಲ್ಲ ಮತ್ತೆ ಅಷ್ಟೇ ಇರ್ತದೆ.
ನೆಕ್ಸ್ಟ್ ಟೈಮ್ ಸೈಲೆಂಟ್ ಮಾಡಿಬಿಟ್ಟರಿ.
ಮತ್ತೆ ಸತಿ
ನಾ ಅಲ್ಲೇ ಅದೇ ಡಬ್ಬಿ ಮುಂದೆ ನಿಂತು ನಾನು ಹತ್ತು ಸತಿ ಫೋನ್ ಹಚ್ಚಿದೆ, ಎತ್ಲಿ ರಿಂಗ್ ಆಗ ಆಗಕತ್ತಿತ್ತು, ಬಟ್ ಅವ ಸೈಲೆಂಟ್ ಮಾಡಿದ್ದಾರೆ ಆ ಟೈಮಿಗೆ. ಫಸ್ಟ್ನೇ ಸತಿ ನಾ ಹಚ್ಚಿದೆ ನೋಡ, ಕಳೆನ ಫಸ್ಟ್ ಓಡ್ಕೋತ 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 ಡಬ್ಬಿ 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 ಹಿಂಗೆ ಹಚ್ಕೊಂಡು ಹೋದೆ ರೀ. ಅಲ್ಲಿ ರಿಂಗ್ ಆತ್ರಿ. ರಿಂಗ್ ಆಗನ ಅವ ಸೈಲೆಂಟ್ ಮಾಡಿದ, ಏನು ಮಾಡಿದ ಗೊತ್ತಿಲ್ಲ ರೀ. ನಾ ಅವಾಗ ಆ ಡಬ್ಬ್ಯಾಗ ಹೋಗಿ ಹುಡ್ಕಿದ್ನಿ ಅಂದ್ರೆ ಸಿಕ್ತಿತ್ತು ಅನ್ಸಾತೈತೆ ನಂಗೆ. ಯಾಕಂದ್ರೆ ಸ್ವಲ್ಪ ಸೌಂಡ್ ಇವಂದು ಕೇಳಿ ಕೇಳಿ ರೂಢಾಗಿತ್ತಲ್ರಿ ನನಗೆ. ಅಲ್ಲಿ ನನಗೆ ಬಂತ್ರಿ ಆ ಸೌಂಡ್, ಹೋಗಿ ಹತ್ತಬೇಕಿತ್ತು ಅನ್ಸಾತೈತಿ. ನಾ ಮಕ್ಕೊಂದಾಗ ಬರೀ ಅದ ವಿಚಾರ ಮಾಡತ್ತೀನಿ.
ಹಂಗೆ ಅನ್ಸತ್ತೆ ಹಂಗೆ ಅನ್ಸತ್ತೆ ರೀ ಅದೆಲ್ಲ ಹಂಗೆ ಮಾಡ್ಬೇಕು ಹಂಗೆ ಅನ್ಸುತ್ತೆ.
ವೆಜ್ ಪಲಾವ್ ಬಂತು ನೋಡ್ರಿ. ಹಿಂಗಿರ್ತೈತನ ಇದು ಪಲಾವ್? ವೆಜ್ ಪಲಾವ್ ಅಂದ್ರೆ ನೋಡ್ರಿ, ಇದು ಈ ಥರ ಇರ್ತೈತಿ ವೆಜ್ ಪಲಾವ್. ಇಬ್ಬರ ನಡು ನೋಡೋಣ, ಟೇಸ್ಟ್ ಮಾಡೋಣ ಹೆಂಗೈತಂತ. ಟೇಸ್ಟ್ ಮಾಡ್ಸಿಡು.
ಟೇಸ್ಟ್ ಚಲೋ ಇದ್ದಂಗೆ ಐತಿ.
ಹ್ಞೂ ಓಕೆ. ಹ್ಞೂ ನೋಡ್ರಿ, ಜೀರಾ ರೈಸ್ ಇರ್ತೈತಲ್ಲ, ಅದನ್ನೇ ಹಿಂಗೆ ಮಾಡ್ತಾರ. ಹ್ಞೂ ಖಾರನೇ ಇಲ್ಲ. ಇದು ಈ ಥರ ಐತೆ ನೋಡ್ರಿ.
ಪರೋಟ, ಮಿಕ್ಸ್ ಪರೋಟ
ಪರೋಟ, ಮಿಕ್ಸ್ ಪರೋಟ, ಗೋಬಿ ಪರೋಟ ಅಂತಾರೆ ಇದಕ್ಕೆ. ಎಲ್ಲ ಮಿಕ್ಸ್ ಇರ್ತೈತೆ ಅದ್ರೊಳಗೆ. ಗೋಬಿ ಅಂದ್ರೆ ಗೋಬಿ ಒಂದೇ ಇರೋದಿಲ್ಲ, ಎಲ್ಲ ಮಿಕ್ಸ್ ಇರ್ತೈತಿ. ಈ ಥರ ಇರ್ತೈತಿ. ಮೊಸರು ಕೊಡ್ತಾರ, ಉಪ್ಪಿನಕಾಯಿ ಕೊಡ್ತಾರ. ಇದೊಂದು ತಂದೂರಿ ಟೈಪ್ ಇರ್ತೈತಿ ಇದು.
ಇಲ್ಲಿದು ಫೇಮಸ್ ರೀ ಪರೋಟ ಗಿರೋಟ ಚಲೋ ಇರ್ತಾವೆ ಇಲ್ಲೆಲ್ಲ.
ಹ್ಞೂ
ಪರೋಟ ಮಸ್ತ್ ಇರ್ತಾವೆ.
ಹ್ಞೂ ಚಲೋ ಮಾಡ್ಯಾರ. ಊಟ ಮಾಡಿ ಬಂದೀವ್ರಿ. ಎರಡು ಕುರ್ಕುರಿ ಪ್ಯಾಕೆಟ್ ತೊಗೊಂಡೆ ಸುಮ್ಮ ತಿನ್ನಾಕಂತ ಹೇಳಿ. ಚಿಲ್ ಮಾಡೋಣ, ಚಿಲ್ ಚಿಲ್ ಮಾಡೋಣ. ಇಲ್ಲೇ ಐತ್ರಿ ಅದು ಅಂಗಡಿ ಒಳಗೆ. ಎಲ್ಲ ಐತದ ದೊಡ್ಡದು ಕಾಣತ್ತೆ ಇಲ್ಲ. ಅದು ದೊಡ್ಡದೊಂದು ಪುರಿ ಐತ್ರಿ ಅದು. ಅದ್ರ ಕೆಳಗೆ ಏನೋ ಇಟ್ಟಿರ್ಬೇಕು ಅನ್ಸುತ್ತ. ಹಾ ಹಾ ಏವಲ್ಲ. ಹ್ಮ್ ಅದೇ ನೋಡ್ರಿ.
ರಾಜ್ ಕಚೋಡಿ ಅಂತಾರ ಅದಕ್ಕೆ, ರಾಜ್ ಕಚೋಡಿ ಅಂತಾರಪ್ಪ ಅದು.
ಏನಂತಾರ? ರಾಜ್ ಕಚೋಡಿ. ನೋ ಅದೇ ನೀನೇ ಅಕ್ಕಿ ತಿನ್ಲಿಕತ್ತಿದ್ಲ. ಇಲ್ಲೇ ಅನ್ಸುತ್ತದ, ಇಲ್ಲೇ ಅಲ್ಲ.
ಇಲ್ಲೇ ಅದ.
ನೋಡೋಣ ಹೆಂಗ್ ಟೇಸ್ಟ್ ಮಾಡ್ತಾರಂತ ಹೇಳಿ. ಚಲೋ ಪುಣ್ಯ ಕೈಗೆ ಇದು ಕೈ ಎಲ್ಲ ಹಾಕೊಂಡ್ ಮಾಡಾತಾರ ನೋಡ್ರಿ ಅಲ್ಲಿ. ಹಾ ಹಾ ಬಚಾವ್ ಬಚಾವ್ ಅಲ್ಲ ಚಿನ್ನು, ಮಸ್ತ್ ಏನೇನೋ ಹಾಕಿ ಮಿಕ್ಸ್ ಮಾಡ್ಕೊಡ್ತಾರ ನಿಂದ್ರಿ. ಸ್ಪೈಸಿ ಕರಾವ್ ಭಯ್ಯ. ಹ್ಮ್ ಪುರಿ ರೆಡಿ ಆಗಕತ್ತ ಮಸ್ತ್. ವಾವ್, ಏನೇನೋ ಮಸಾಲ ಹಾಕ್ತಾರ ಅನ್ಸುತ್ತ. ವಾವ್ ವಾವ್ ವಾವ್, ನನಗೆ ಇಂಥವ್ ತಿನ್ನಾಕ ಭಾಳ ಇಷ್ಟ ನೋಡ್ರಿ. ಇಂಥವ್ ತಿಂದೆ ಅಂದ್ರೆ ಯಾ ಎರಡು ಹೊಟ್ರಿ ಇಂಥವ್ ತಿನ್ನಾಕ ನನಗೆ. ಮಸ್ತ್ ದಹಿ ಬಿತ್ತು ಮಸ್ತ್ ಹಾಕಾಕತ್ತಾರ ನೋಡ್ರಿ. ಆಹಾ, ಬಾಯಾಗ ನೀರ್ ಬರಕತ್ತವಲ್ರಿ ನಿಮಗೂ? ನನಗಂತೂ ಬಾಯಾಗ ನಿನ್ನೆ ನೀರ್ ಬಂದಿದ್ದು, ಅದಕ್ಕೆ ಇವತ್ತು ಬಂದು ತಿನ್ನಾತೀನಿ ನೋಡ್ರಿ ನಾನು. ನೀವು ದೆಲ್ಲಿಗೆ ಬಂದ್ರಿ ಅಂದ್ರೆ ಇಂಥದ್ ತಿಂದು ಟ್ರೈ ಮಾಡಿ ಹೋಗ್ರಿ. ಇಲ್ಲಿ ಚಾಟ್ಸ್ ಚಲೋ ಸಿಗ್ತಾವ.
ಸೇ ಮಸ್ತ್ ಆತ್ ನೋಡ್ಲಿ, ಚಲೋ ಆತ್.
ಮಸ್ತ್ ಆತ್ಲ ಚಿನ್ನು?
ಅವ್ರಿಗೆ ಸ್ಪೂನ್ ಇದೆ ನಾವೇ ಬಸ್ ತಿನ್ ಒಳಗಿಂದ ಒಳಗಿನ ತಿನ್ನು ಮೊದಲ, ಒಳಗೇನೋ ಹಾಕ್ಯಾರ ಅವ್ರ.
ವಾವ್, ನಿಂದ್ರಿ ನೋಡ್.
ಏ ಹೊಡಿಬೇಡ,
ಏ ನಿಂದ್ರ ಚಿನ್ನು, ಒಂದ್ ಫೋಟೋ ತಕೋತೇನೆ.
ಅಷ್ಟೇ ಸಾಕು.
ಬೇಡ.
ನಡ್ರಿ ಟೇಸ್ಟ್ ಮಾಡೋದಂತ ಹೆಂಗಾಗೈತೆ ಅಂತ ಹೇಳಿ. ಮಸ್ತ್ ಅದ್ರ ಮ್ಯಾಗ ಇದು ಹಾಕಿದ್ರು, ಏನಿದು ಏನಂತಾರ ಇದಕ್ಕ?
ಒಳಗೆ ತಗೋ.
ಏ ಪಟ್ಟನ್ ನೆನಪಾಗೋಲ್ತ್ ನೋಡ್ಲಿ, ಇದಕ್ಕೆ ಏನಂತಾರ?
ದಾಳಿಂಬೆ.
ಹ್ಮ್ ದಾಳಿಂಬೆ. ಹ್ಮ್ ನೀವು ಡೆಲ್ಲಿ ಒಳಗ್ ಬಂದ್ರಿ ಅಂದ್ರ ಈ ದೊಡ್ಡ ಪುರಿನ ತಿಂದು ಟೇಸ್ಟ್ ಮಾಡಿ ಹೋಗ್ರಿ. ವಾವ್ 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 ತಿನ್ನಾತ.
ಮೈ ಮಸ್ತ್ ಐತ್ರಿ, ಕರೆ ಚಲೋ ಮಾಡ್ರೆ.
ಚಲೋ ಮಾಡ್ಯಾರ, ಮಸ್ತ್ ಆಗೈತಿ. ನಾನು ಹ್ಮ್ ಗುಡ್ ಗುಡ್. ಮಸ್ತ್ ಸ್ಪೈಸಿ ಅಂದೆ, ಸ್ಪೈಸಿನೂ ಹಾಕ್ಯಾರ. ನೀವು ಇದನ್ನ ಟ್ರೈ ಮಾಡ್ರಿ, ಮಸ್ತ್ ಸಖತ್ತಾಗೈತಿ ನೋಡ್ರಿ.
ಬಿಡಲಾಗ ಬಿಟ ಮೀಟ
ಹಾ ಹಾ ಆಹಾ ಸುಕ್ಕಾಪುರಿ ರೀ. ಹ್ಮ್
हाँ दे दो, ये देखेंगे. मीठा मत डालना, वैसा दे दो.
ಇದೇ ಹೆಂಗ ಹೆಂಗ ಚಲೋ ಐತನ? ಕೇಳಿದ್ರಿ ಕೊಟ್ರಿಪ್ಪ, ಕೇಳೋದು ಏನ್ ತಪ್ಪಿರ್ತೈತ್ರಿ ಅದ್ರೊಳಗ, ಹೌದಿಲ್ರಿ? ನಮ್ಮೂರೊಳಗ ಕೊಡ್ತಾರ, ಅದಕ್ಕ ಕೇಳ್ದೆ ನಾನು. ಅದು ದೊಡ್ಡದು ಪುರಿ ತಿಂದ್ವಲ್ರಿ, ಎಷ್ಟು ಗೊತ್ತ್ರಿ ಅದಕ್ಕ? ಒಂದೂರ ಇಪ್ಪತ್ತು ರೂಪಾಯಿ ಅಂತ ನೋಡ್ರಿ ಅಷ್ಟಕ್ಕೆ. ಬಟ್ ಅದ್ರೊಳಗೆ ಎಲ್ಲ ಹಾಕಿದ್ರಲ್ಲ ಅವ್ರು, ಮೊಸರು ಅವು ಏನೇನ್ ಸ್ಪೈಸಿ ಅದಾವ ನೋಡ್ರಿ, ಇಲ್ಲದಾವ ನೋಡ್ರಿ. ಈ ಸ್ಪೈಸಿ ಇದು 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 ಏನೇನ್ ಹಾಕಿದ್ರಿ, ಒಟ್ಟೆಲ್ಲ ಚಲೋ ಐತ್, ಮಸ್ತ್ ಇತ್ತ. ನಂಗಂತ್ರು ಭಾಳ ಇಷ್ಟ ಆಯ್ತ. ನೀವು ಡೆಲ್ಲಿಗೆ ಬಂದಿರ್ತಾರಲ್ರಿ, ತಿಂದು ಹೋಗ್ರಿ, ಮಸ್ತ್ ಐತ್, ಮಸ್ತ್ ಮಸ್ತ್ ಐತಿ. ನೋಡ್ತಿರ್ಬೇಕು ನೀವು ಇಲ್ಲೇ ಮಿಸ್ಟರ್ ಪ್ರಭು ಬೇಕ್ರೀಸ್ ಅಂತ ಐತಲ್ಲ, ಇಲ್ಲೇ ಬಂದೀವಿ ನಾವು.
सर एक चिली पोटैटो और एक फ्राइड राइस parcel.
ನಿನ್ನೆ ಬಂದಿದ್ವಲ್ರಿ, ಇಲ್ಲೇ ಬಂದೀವಿ ಈಗ ತಗೊಳಕ. ಒಂದ್ ಫ್ರೈಡ್ ರೈಸ್ ಮತ್ತ ಹೊಳಪಸ ಚಿಲ್ಲಿ ಪೊಟ್ಯಾಟೊ ತಗೊಳಕ್ ಬಂದೀವಿ. ಯಾಕಂದ್ರ ನಿನ್ನೆ ಮೋಮೋಸ್ ಮತ್ತ ಚೋ ಏನ್ರಿ ಇದು ಚೌಮೀನ್ ಮಸ್ತ್ ಮಾಡಿದ್ರ, ಅದಕ್ಕೆ ಇಲ್ಲೇ ಬಂದೀವಿ ನಾವು ತಗೊಳಕ್. ಹೊಳ್ಳಿ ಈ ಅಣ್ಣನ ಕಡೆನೆ ಇಲ್ಲೇ ಮಸ್ತ್ ಮಾಡಿದ್ರಿ ಇವ್ರು. ನಮ್ದು ಇಲ್ಲಿ ಇದು ರೆಡಿ ಆಗಾಕತೈತಿ, ಏನದು ಇದು ಇಲ್ಲ ಐತ್ಲಾ ಚಿಲ್ಲಿ ಪೊಟ್ಯಾಟೊ ನೋಡ್ತಿರ್ಬೋದು.
Chilli potato
ಈಗ ಫ್ರೈಡ್ ರೈಸ್ ರೆಡಿ ಆಗಾಕತೈತಿ ನಮ್ದು. ನಾನು ಒಂದ್ಸತಿ ಮನ್ಯಾಗ ಮಾಡ್ ಮಾಡಿ ನೋಡ್ತೀನಿ, ಇವ್ರದೆಲ್ಲ ನೋಡ್ಕೊಂಡ್ ಹೋಗ್ತೀನಿ ಇಲ್ಲಿ ನಿಂತ. ನಾನು ಮಾಡೋ ಮಾಡ್ತೀನಿ ಮನ್ಯಾಗ ಹೋಗಿ. ರೈಸ್ ರೈಸ್ ಮಾಡಿಟ್ಟಿರ್ತಾರ್ರಿ ಅಡ್ವಾನ್ಸ್. ಇದನ್ನ ಉಪ್ಪು ಹಾಕಾಕತ್ರ, ಮಸಾಲ ಹಾಕಿದ್ರಿಪ್ಪ, soya sauce, red red chilli sauce ಅನ್ಸತ್ತ. ಇದು ಅಂತದ್ ಯಾವ್ದು
ಸೀಕ್ರೆಟ್ ಸಾಸ್ ಅದು. ಯಾರಿಗೆ ಗೊತ್ತಪ್ಪ?
ಯಾವ ಇದು ಅನ್ಸುತ್ತ, ಏನದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅನ್ಸುತ್ತ ಅದು, ಅದೇ ಅನ್ಸುತ್ತೆ.
ಏನು ಇರ್ಬೋದು.
ಈಗ red sauce, red chilli sauce ಬಿತ್ತ ಏನೋ ಏನೋ ಬಿತ್ರಿಪ್ಪ. ಆಯ್ತು ನೋಡ್ರಿ, ಫುಲ್ ಒಂದ್ ಡಬ್ಬಿ ಕೊಡ್ತಾರ ನೋಡ್ರಿ. ಮಸ್ತ್ ಏನೇನೋ ಹಾಕಿದ್ರಿಪ್ಪ, ಗೊತ್ತಾಗ್ಲಿ ನಮಗೂ. ಅದು ಏನೇನ ಮಿಕ್ಸ್ ಮಾಡಿ ಕಲ್ಸಾಕತ್ತಾರ ನೋಡ್ರಿ. ಮೆವನೀಸ್ ಇರ್ಬೋದು ಅದು.
ಏ ಬೆಂಕಿ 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 ಬೆಂಕಿ.
ಓ ಬೆಂಕಿ ಹತ್ತಪ್ಪ, ಬೆಂಕಿ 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 ನೋಡ್ರಿ. ಓ ಏನೇನೋ ಹಾಕಿದ್ರಿ ಅವ್ರು, ನಂಗೂ ಗೊತ್ತಾಗ್ಲಿಲ್ಲ ನಿಮಗೂ ಗೊತ್ತಾಗ್ಲಿಲ್ಲ ನೋಡ್ರಿ. ಈಗ ಬಿತ್ತು
ಹಾಂ,
ವಾವ್, ಮಸ್ತ್ ಅಲ್ಲ?
ಕಲರ್ ಮತ್ತೆ ಮಸ್ತ್ ಬಂದೈತಿ.
ಕಲರ್ ಮಾತ್ರ ಮಸ್ತ್ ಬಂದೈತಿ. Wow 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 wow. ರೂಮ್ದಾಗ ಹೋಗಿ ಬಡ್ದು ಬ್ಯಾಗ್ ಹಾಕೊಳ್ಳಂತ್ರಿ ಒಟ್ಟು. ಕರೆಗೂ ಬ್ಯಾಗ್ ಇಷ್ಟು ನೀರ್ ಬರಾತಿಲ್ಲ, ಅಷ್ಟು ನೀರ್ ಬರಾತೈತಿ. ನಾನಂತ್ರು ಇವ ಯಾವಾಗಾರ ತಿನ್ರಿ, ನಾನಂತ್ರು ಹೋಗಿ ಡಬ್ಬಿ ಬಿಚ್ಚಿ ತಿಂದ್ಬಿಡ್ತೀನಪ್ಪ. ಯಾವಾಗಾರ ತಿನ್ನು, ಬಿಸಿ ಬಿಸಿ ಇದ್ದಾಗ ಟೇಸ್ಟ್ ಬರ್ತೈತ್ರಿ.
ಹೀಗೆ ತಿನ್ನೋದು ಮತ್ತೆ.
ಮತ್ತೆ ಅದು ಆರ್ ನಂತರ ಟೇಸ್ಟ್ ಬರಂಗಿಲ್ಲ.
ಹೆಂಗೈತಿ
ಮಸ್ತ್
ಫ್ರೈಡ್ ರೈಸ್ ರೀ? ಮಸ್ತ್ ಐತಿ.
ಕ್ವಾಂಟಿಟಿ ಮಸ್ತ್ ಕೊಡ್ತಾನ ನೋಡ್ರಿ ನಾವು.
ಹೌದ್ರಿ, ಕ್ವಾಂಟಿಟಿ ಚಲೋ ಕೊಡ್ತಾನ.
ಹ್ಮ್ ಇಬ್ರಿಗೆ ಹೊಟ್ಟಿ ಅಲ್ಲಿ ನೋಡಿದಿಲ್ಲ, ಇದ್ರಾಗ ಎಟ್ ಕೊಟ್ಟ, ಕಡಿಮೆ ಕೊಟ್ಟ.
ಹೊಟ್ಟೆ ಹೊಟ್ಟೆ ತುಂಬ ಹೋಗ್ಬಿಡ್ದೈತ್ರಿ. ಹೌದಾ, ಕಡಿಮೆ ಕೊಟ್ಟಿದ್ರೆ. ಇದು ಹೆಂಗೈತಿ ಚಿಲ್ಲಿ ಪೊಟ್ಯಾಟೊ ಟೇಸ್ಟ್ ಮಾಡೋ ನಿಂದ್ರ?
ಟೇಸ್ಟ್ ಮಾಡಿ ನನಗೆ ಇವು ಡಬ್ಬಿ ಮನೆಗೆ ತೊಗೊಂಡು ಹೋಗ್ಬೇಕು ಅನ್ಸಾತೈತಿ.
ನಾನು ಟೇಸ್ಟ್ ಮಾಡ್ತೀನಿ ರೀ. ಹ್ಞೂ,
ಹಾಂ
ಚಲೋ ಮಾಡ್ಯಾನ್ರಿ, ಮಸ್ತ್ ಮಾಡಿ.
ಹ್ಞೂ
ಇದು ನನಗೇನು ಹಾಕಕ್ಕೆ ಹೋಗ್ಬೇಡಪ್ಪ, ನೀನೇ ಹಾಕು.
ನಾನು ಹಾಕೋತೀನಿ, ನಂಗೆ ಸ್ಪೈಸಿ ಬೇಕ್ರಿಪ್ಪ.
ಹ್ಞೂ, ಹಾಕೋರಿಪ್ಪ, ನಿನ್ಗೆ ಸ್ಪೈಸಿ ಬೇಕು ನೀ ಹಾಕೋ.
ನಾ ಸೈಡಿಗೆ ಹಾಕೋತೀನಿ ನನ್ನ ಪ್ಲೇಟ್ದಾಗ.
ಹ್ಞೂ, ಊಟ ಮಾಡಿ ಸಿಗುಮು.
ಊಟ ಮಾಡಿ
ಹೊಟ್ಟೆ ಸಾಗತೈತಿ ಮತ್ತು ಮತ್ತೆ ಹ್ಞೂ ಹೊಟ್ಟೆ ಸಾಗತೈತಿ ರೀ.
ಇಲ್ಲಿ ಹೋಗಿ ಇಲ್ಲಿಗೆ ಏನು ಮಾಡ್ತೀವಿ?
ಮತ್ತು ಅದು ಬೇರೆ ಈಗ ಹೋಗೋದೈತಿ, ಒಂದು ಗಂಟೆಗೆ ಹೋಗ್ಬೇಕು.
ಹ್ಞೂ ಹ್ಞೂ.
ಸ್ವಲ್ಪ ಪ್ಯಾಕಿಂಗ್ ಗಿಕಿಂಗ್ ಏನು ಮಿಕ್ಕಿದೆಲ್ಲ ಉಳಿದೈತಿ ನೋಡಿ. ಪ್ಯಾಕಿಂಗ್ ಆಲ್ರೆಡಿ ಆಗೈತಿ, ಬಟ್ ಆದ್ರೂ ಸ್ವಲ್ಪ ನೋಡ್ಕೋತೀವಿ ಮತ್ತೆ ಬಿಟ್ಟೇವು ಅಂತೇಳಿ.